ಮಕ್ಕಳು ಯಾವ ರೀತಿಯಾಗಿ ಬೆಳೀತಿದಾರ ಮತ್ತು ಅವರಿಗೆ ನಾವು ಯಾವ ರೀತಿಯಾಗಿ ಒಂದು ಬೇಸ್ಮೆಂಟ್ ಅನ್ನ ಹಾಕೊಡ್ಬೇಕು.
ಮಗು ಮನೆಯ ದೀಪ, ಜಗತ್ತಿನ ದಿವಾಕರ ಅಂತ ಹೇಳ್ತಾರೆ.
ಹ್ಮ್.
ಒಂದು ಆರೋಗ್ಯವಂತ ಮಗು ಸದೃಢ, ಸಶಕ್ತ, ಸುಸಂಸ್ಕೃತ ವ್ಯಕ್ತಿಯಾಗಿ ಹೊರಹೊಮ್ಮಬೇಕಾದ್ರೆ ಪೋಷಕರ ಪಾತ್ರ ತುಂಬಾ ಮಹತ್ತರವಾಗಿರ್ತಕ್ಕಂಥದ್ದು.
ಒಂದು ಒತ್ತಡದ ಶಿಕ್ಷಣ ಕೊಡ್ತಿದ್ದೇನು, ಈ ಶಿಕ್ಷಣದಿಂದ ಮಕ್ಕಳ ಒಂದು ಆ, ದೈಹಿಕ ಆಗಿರ್ಬೋದು ಅಥವಾ ಮಾನಸಿಕ ಆಗಿರ್ಬೋದು, ಇದ್ರ ಮೇಲೆ ಒತ್ತಡ ಬೀರ್ತಿದೆಯೇನೋ?
ಹ್ಮ್ ಹಾ ಇದು ಅಂತೂ ಒತ್ತಡ ಇದೇ ಇದೆ, ಆದ್ರೆ ತುಂಬಾ ಹಿಂದಿನ ಇದರಲ್ಲೂ ಕೂಡ ಇಷ್ಟು ಒತ್ತಡ ಇರಲಿಲ್ಲ.
ಹಾ ನಾವು ನಾವು ಮಕ್ಕಳಿಗೆ ಯಾವ ರೀತಿಯಾಗಿ ಈಗ ಅಂದ್ರೆ ಅವ್ರಿಗೆ ಒತ್ತಡ ಇಲ್ದಂಗೆ ನಾವು ಶಿಕ್ಷಣನೂ ಕೊಡಬೇಕು.
ಲಾಲಯತ್ ಪಂಚವರ್ಷಾಣಿ ತಾಡಯ ದಶವರ್ಷಾಣಿ ಷೋಡಶ ಪ್ರಾಪ್ತೇಶು ಪುತ್ರ ಮಿತ್ರಂ ವದಾಚರ ಅಂತ ಹೇಳ್ತಾರೆ.
ಹ್ಮ್. ಅಡಿಕ್ಷನ್ಗೆ ಜಾಸ್ತಿ ಹೋಗ್ತಿದ್ದಾರೆ, ಅಂದ್ರೆ ಕೆಟ್ಟ ಚಟಗಳಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಕೆಟ್ಟ ಚಟಗಳಿಗೆ ಹೋಗ್ತಿರೋದನ್ನ ಪೋಷಕರು ಯಾವ ರೀತಿಯಾಗಿ ಗುರುತಿಸಬಹುದು?
ಕೆಲವೊಂದು ಪಾಲಕರಿಗೆ ತನ್ನ ಮಗು ಏನ್ ಮಾಡಿದ್ರು ಸಮಾಜದಲ್ಲಿ ಒಳ್ಳೆಯದು.
ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ಜಾಸ್ತಿ ಮೊರೆ ಹೋಗ್ತಿದ್ದಾರೆ.
ಹ್ಮ್ ಈಗ ನಮ್ಮ ಪೋಷಕರದೇ ಒಂದು ದೊಡ್ಡ ತಪ್ಪು ಅಂತ ಹೇಳ್ಬೋದು.
ಹ್ಮ್ ಅಂದ್ರೆ ಪೋಷಕರ ಆಸಕ್ತಿ ಏನಿದೆಯಲ್ಲ ಅದು ಮಕ್ಕಳ ಮಕ್ಕಳ ಮೇಲೆ ಹೊರೆ ಆಗ್ತಿದೆ ಏನಂತ.
ಹ್ಮ್ ನಮ್ಗೆ ನಾನು ಮೆಡಿಕಲ್ ಓದಿದ್ರೆ ಡೌರಿ ಜಾಸ್ತಿ ಬರ್ತದ ಅಂತ ಹೇಳಿ ಅದಕ್ಕೆ ಓದ ಓದ ಅಂತ ಹೇಳಿದ್ರೆ ನನಗಿದ್ರಾಗ ಇಂಟ್ರೆಸ್ಟೇ ಇಲ್ಲ.
ಬಾಲ್ಯದಿಂದ ಐದು ವರ್ಷದವರೆಗೆ ಸೊ ಅಂತಹ ಮಕ್ಕಳಿಗೆ ಯಾವ ರೀತಿಯಾಗಿ ಪೋಷಣೆ ಮಾಡಬೇಕು?
ಹ್ಮ್ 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 ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಹಾಕಿ ಈ ಕಡೆ ಒಂದು ಒಗೀತದ, ಈ ಕಡೆ ಒಂದು ಒಗೀತದ.
ಹೊಸ ವಿಡಿಯೋಗಳಿಗಾಗಿ JAI MEDIA ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಹಾಯ್, ನಾನು ಜೈ. ಮಕ್ಕಳ ಭವಿಷ್ಯದ ಬಗ್ಗೆ ಮತ್ತು ಮಕ್ಕಳ ಮುಂದಿನ ಜೀವನದ ಬಗ್ಗೆ ಯಾವ ರೀತಿಯಾಗಿ ಅವರಿಗೆ ಒಂದು ಫಾರ್ಮುಲಾ ಹಾಕ್ಕೊಡ್ಬೇಕು, ಒಂದು ಸೂತ್ರವನ್ನು ಕಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಪೋಷಕರಿಗೆ ಮಾಹಿತಿ ತಿಳಿಸೋದಕ್ಕೋಸ್ಕರ ಶ್ರೀದೇವಿ ಪಾಟೀಲ್ ಮೇಡಮ್ ಅವರಿದ್ದಾರೆ. ಮೇಡಮ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೇಡಮ್ ಅವ್ರು, ಏನಂತಂದ್ರೆ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಪೋಷಕರಿಗೆ ಮಕ್ಕಳು ಯಾವ ಮಕ್ಕಳು ಯಾವ ರೀತಿಯಾಗಿ ಬೆಳೀತಿದಾರ ಮತ್ತು ಅವರಿಗೆ ನಾವು ಯಾವ ರೀತಿಯಾಗಿ ಒಂದು ಬೇಸ್ಮೆಂಟನ್ನು ಹಾಕ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಗೊಂದಲ ಅದ. ಸೊ ಈಗ ಚಿಕ್ಕ ಮಕ್ಕಳಿಗೆ ಅವರು ಯಾವ ರೀತಿಯಾಗಿ ಆರಂಭದಲ್ಲಿ ದಾರಿಯನ್ನು ತೋರಿಸ್ಬೋದು, ಒಳ್ಳೆ ಮಾರ್ಗದರ್ಶನ ನೀಡ್ಬೋದು?
ಮಗು ಮನೆಯ ದೀಪ, ಜಗತ್ತಿನ ದಿವಾಕರ ಅಂತ ಹೇಳ್ತಾರೆ.
ಹ್ಞೂ
ಒಂದು ಆರೋಗ್ಯವಂತ ಮಗು ಸದೃಢ, ಸಶಕ್ತ, ಸುಸಂಸ್ಕೃತ ವ್ಯಕ್ತಿಯಾಗಿ ಹೊರಹೊಮ್ಮಬೇಕಾದ್ರೆ ಪೋಷಕರ ಪಾತ್ರ ತುಂಬ ಮಹತ್ತರವಾಗಿರ್ತಕ್ಕಂಥದ್ದು.
ಹೌದು.
ಅದಕ್ಕೆ ಸಣ್ಣ ಸಣ್ಣ ಮಗುವಿನ ಬೇಡಿಕೆಗಳು ಕೂಡ ಅದಕ್ಕೆ ನಾವೆಲ್ಲ ಆದ್ಯತೆ ಕೊಡಬೇಕು.
ಒಂದು ಒತ್ತಡದ ಶಿಕ್ಷಣ ಕೊಡ್ತಿದ್ದೇನು, ಈ ಶಿಕ್ಷಣದಿಂದ ಮಕ್ಕಳ ಒಂದು ದೈಹಿಕ ಆಗಿರ್ಬೋದು ಅಥವಾ ಮಾನಸಿಕ ಆಗಿರ್ಬೋದು, ಇದ್ರ ಮೇಲೆ ಒತ್ತಡ ಬೀರ್ತಿದೆಯೇನೋ?
ಹ್ಮ್ ಹಾಂ ಇದು ಅಂತೂ ಒತ್ತಡ ಇದೇ ಇದೆ, ಆದರೆ ತುಂಬ ಹಿಂದಿನ ಇದರಲ್ಲೂ ಕೂಡ ಇಷ್ಟು ಒತ್ತಡ ಇರಲಿಲ್ಲ.
ಹಾಂ ಹಾಂ
ಈಗಿನ ಒಂದು ಈ ಶಿಶು ವರ್ಗಕ್ಕೆ ಹೋಗ್ತಕ್ಕಂಥ ಮಕ್ಕಳಿಗೂ ಕೂಡ ಪೋಷಕರು ಇಲ್ಲ ನೀನೆಲ್ಲ ಇದಕ್ಕೆ ಟ್ಯೂಷನ್ಗೆ ಹೋಗಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ
ನಾವು ಓದೋ ಮುಂದೆಲ್ಲ ಆರು ವರ್ಷ ಮೇಲ್ಪಟ್ಟು ಹೋಗ್ತಿದ್ವಿ.
ಹಾಂ
ಈಗಿನ ಮಕ್ಕಳಿಗೆ ಶಾಲೆಗೆ ಹೋಗಿ ಬಂದು ಟ್ಯೂಷನ್ಗೆ ಹೋಗ್ಬೇಕು, ಇಷ್ಟು ಒತ್ತಡ ಇರಲಿಲ್ಲ.
ಹಾಂ ಹೌದ್ರಿ.
ಆದ್ರೆ ಇವಕ್ಕೆಲ್ಲ ಬರೀ ಕಂಟಿನ್ಯೂ ಒಂದು ಮಷಿನ್ ಥರ ಕೆಲಸ ಮಾಡಬೇಕಾಗಿದೆ. ಆಟ ಪಾಠ ಇನ್ನಿತರ ಚಟುವಟಿಕೆಗಳ ಕಡೆ ಅವರಿಗೆ ಟೈಮ್ ಸಿಗ್ಲಾರ್ದಷ್ಟು ಸಮಯ ಅವರು ಅದರಲ್ಲೇ ತೊಡಗಿಸ್ತಾ ಇದ್ದಾರೆ ಪಾಲಕರೆಲ್ಲ.
ಸೊ ಹಾಗಾಗಿ ನಾವು ನಾವು ಮಕ್ಕಳಿಗೆ ಯಾವ ರೀತಿಯಾಗಿ ಈಗ ಅಂದ್ರೆ ಅವ್ರಿಗೆ ಒತ್ತಡ ಇಲ್ದಂಗೆ ನಾವು ಶಿಕ್ಷಣನೂ ಕೊಡಬೇಕು.
ಹ್ಞೂ
ಸೊ ಈ ಒಂದು ಮಾರ್ಗ ಹೆಂಗೆ ಕಂಡುಕೊಳ್ಬೋದು ಅಂತ.
ಈಗ ನೋಡ್ರಿ, ಲಾಲಯೇತ್ ಪಂಚವರ್ಷಾಣಿ ತಾಡಯ ದಶವರ್ಷಾಣಿ ಷೋಡಶ ಪ್ರಾಪ್ತೇಶು ಪುತ್ರ ಮಿತ್ರಂ ವದಾಚರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಮಗುವನ್ನು ಐದು ವರ್ಷ ತನಕ ಒಳ್ಳೆ ರಾಜನಂಗ ಬೆಳೆಸಬೇಕು.
ಹ್ಞೂ
ಆಮೇಲೆ ಹತ್ತು ವರ್ಷದ ತನಕ ಅವನಿಗೆ ಹೇಗ ಎಲ್ಲ ಕೆಲಸನೂ ಕಲಿಸ್ಬೇಕು.
ಹ್ಞೂ
ನಾವು ಈಗ ಏನು ಮಾಡಿರ್ತೀವಿ, ಅಯ್ಯೋ ಇರೋವನೇ ಒಬ್ಬವನೇ ಮಗ ಇದ್ದಾನೆ, ಯಾಕೆ ಕೆಲಸ ಹಚ್ಚಬೇಕು, ಏನು ಮಾಡೋದದ ಅಂಥೇಳಿ ಈ ಥರ ನಾವು ಮನೆಯಲ್ಲಿ ಆ ಥರ ಸ್ವಭಾವವನ್ನು ಹೊಂದಿರ್ತೀವಿ.
ಹ್ಞೂ
ಆದರೆ ಅದೇ ಮಗು ಬೆಳೆದು ಹದಿನಾರು ವರ್ಷಗಳ ನಂತರ
ಹ್ಞೂ
ಆ ಮಗುವನ್ನೇ ನಮ್ಮ ಗೆಳೆಯನ ಹಾಗೆ ನೋಡ್ಕೋಬೇಕು.
ಹ್ಞೂ
ಅದಕ್ಕಾಗಿ ನಾವು ಸಣ್ಣ ಇದರಲ್ಲೂ ಕೂಡ ಒಳ್ಳೊಳ್ಳೆಯ ಕೆಲಸಗಳ ಬಗ್ಗೆ, ಅಂದ್ರೆ ಸಣ್ಣ ಮನೆಯಲ್ಲಿನೋ ಕಾರ್ಯಕ್ರಮಗಳಿರ್ಬೋದು, ಸಣ್ಣ ಪುಟ್ಟ ಕೆಲಸಗಳಿರ್ಬೋದು, ಅವೆಲ್ಲವನ್ನು ಮಕ್ಕಳಿಗೆ ನಾವು ಕಲಿಸ್ಬೇಕು. ನಾವು ಕಲಿಸ್ಲಿಲ್ಲ ಅಂದ್ರೆ ಬರೀ ಅವನು ಕೇಳಿದ್ದಷ್ಟೇ ನಾವು ಕೊಡಿಸಿದೀವಿ ಅಂದ್ರೆ ಅವನಿಗೂ ನಾನು ಏನು ಕೇಳ್ತೀನಿ ಅದನ್ನೆಲ್ಲ ಕೊಡ್ತಾರ ಅಂಥೇಳಿ ಆ ಮಗು ಜಿದ್ದು ಮಾಡಿ ಅದನ್ನು ಮುಂದುವರಿಸ್ತಾನ ಅಂತ ಹೇಳ್ಬೋದು.
ಹಾಂ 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 ಹೌದ್ರಿ.
ಹ್ಞೂ
ಅಂದ್ರೆ ಏನು, ಈಗ ಒಂದು ಮಗುವಿಗೆ ಅದ್ರದ್ದು ಐಡಿಯಾ ಗೊತ್ತಿರ್ತದೆ, ನನಗೆ ಏನಾದರೂ ಬೇಕಾದರೆ ಈ ಥರ ಮಾಡಿದ್ರೆ ಸಾಕು ಕೊಡಿಸ್ತಾರಂತ.
ಹ್ಞೂ ಹಾಂ ಹ್ಞೂ ಕೊಡ್ತಾರ ಅಂತ
ಸೊ ಅದ್ರ ಜೊತೆಗೆ ನಾವು ಏನು ಮಾಡ್ಬೇಕು, ಒತ್ತಡದ ಜೀವನದೊಳಗೆ ನಾವು ಅವರಿಗೆ ಸಾಮಾಜಿಕ ಕಾರ್ಯಕ್ರಮಗಳು ಈ ರೀತಿಯಂಥ ಕಾರ್ಯಕ್ರಮಗಳದ ಭಾಗಿಯಾಗ್ಬೇಕಂತ ಹೇಳ್ತೀವಿ.
ಭಾಗಿಯಾಗಬೇಕು.
ಹಾಂ, ಈಗ ನಾವು ನೋಡ್ಬೇಕಾದ್ರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಅಡಿಕ್ಷನ್ಗೆ ಜಾಸ್ತಿ ಹೋಗ್ತಿದ್ದಾರೆ, ಅಂದ್ರೆ ಕೆಟ್ಟ ಚಟಗಳಿಗೆ.
ಹ್ಞೂ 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 ಹ್ಞೂ
ಸೊ ಈ ಒಂದು ಕೆಟ್ಟ ಚಟಗಳಿಗೆ ಹೋಗ್ತಿರೋದನ್ನು ಪೋಷಕರು ಯಾವ ರೀತಿಯಾಗಿ ಗುರುತಿಸ್ಬೋದು ಅಂದ್ರೆ ಅವ್ರು ಮುಂಚಿತವಾಗಿ ಕಂಡುಕೊಂಡು ಯಾವ ರೀತಿಯಾಗಿ ಅವರಿಗೆ ಸುಧಾರಿಸಬಹುದು?
ಈಗ ಪಾಲಕರಿಗೆ ತಮ್ಮ ಕೆಲವೊಬ್ಬರಿಗೆ ಇದ್ದಿರ್ತದೆ, ಕೆಲವೊಂದು ಪಾಲಕರಿಗೆ ತನ್ನ ಮಗು ಏನು ಮಾಡಿದ್ರೂ ಸಮಾಜದಲ್ಲಿ ಒಳ್ಳೆಯದು.
ಹಾಂ
ಈ ಕೆಲವೊಬ್ಬರು ತುಂಬ ಶ್ರೀಮಂತ ವ್ಯಕ್ತಿಗಳಿರ್ಬೋದು, ಮಕ್ಕಳ ಕಡೆ ಹೆಚ್ಚಿನ ಟೈಮೇ ಕೊಡ್ಲಿಕ್ಕಾಗಲ್ಲ, ಅವ್ರಿಗೆ ಅದ್ರ ಬಗ್ಗೆ ಆಸಕ್ತಿನೂ ಇರಲ್ಲ, ಟೈಮ್ ಇರಲ್ಲ, ಮತ್ತು ಏನು ಹೇಳ್ತಕ್ಕಂಥ ಧೈರ್ಯನೂ ಇರಲ್ಲ, ಯಾ ಅವ್ರು ಹೇಳುವಂಥ ಯೋಗ್ಯತೆನೂ ಅವ್ರ ಬಳಿ ಇರ್ತದೋ ಇರಲ್ಲೋ ಅಂತ ಕೂಡ ಹೇಳ್ಬೋದು.
ಹೌದು. ಹಾಂ
ಆದ್ರೆ ನಾವು ಆ ಮಗುವಿನ ಇದರ ಕಡೆ ನಾವು ನೋಡಬೇಕಾದ್ರೆ ನಾವು ಅವನ ಬಳಿ ಯಾವ್ಯಾವ ಕೆಟ್ಟ ದೋಷಗಳವು ನಾವು ಗೊತ್ತಾಗಿರ್ತದೆ.
ಹ್ಞೂ
ಮನೆಯಲ್ಲಿ ಯಾವುದು ಸಣ್ಣ ಪುಟ್ಟ ಇದಕ್ಕೂ ಏನೋ ಸುಳ್ಳು ಹೇಳ್ತಕ್ಕಂಥದ್ದು, ಏನೋ ಹೇಳಿ ತಪ್ಪಿಸ್ಕೊಳ್ತಕ್ಕಂಥದ್ದು, ಇದರಿಂದ ನಾವು ಸಣ್ಣ ಪುಟ್ಟ ವಿಷಯಗಳು ಇದರಿಂದ ನಾವು ಅವನ ಮಾಹಿತಿಯನ್ನು ಬೇರೆಯವ್ರ ಕಡೆ ತಿಳ್ಕೊಂಡು ಅವನಿಗೆ ಒಳ್ಳೆಯ ಮಾರ್ಗದರ್ಶನ ಕೊಡಬೇಕು ನಾವೆಲ್ಲ.
ಹ್ಞೂ ಹಾಂ ಹಾಂ ಹಾಂ
ಈಗೆಲ್ಲ ಅವರು ಈ ಕೆಲವೊಬ್ಬರು ತುಂಬ ಯಾವುದೋ ಈ ವ್ಯವಹಾರದಿಂದ ಏನೋ ಕೆಲಸ ಮಾಡ್ತಿರ್ತಾರೆ.
ಹೌದೌದು.
ಈಗ ಮನೆಯಲ್ಲೇ ಇದ್ದಿರ್ತಾರ, ಯಾರಾದರೂ ಫೋನ್ ಮಾಡಿದಾಗ ಅಥವಾ ಕೇಳಿದಾಗ ಅಪ್ಪ ಮನೆಯಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಹಾಂ
ಅಂದ್ರೆ ಆ ಮಗು ಗೊತ್ತಾಗ್ತದೆ ನಮ್ಮಪ್ಪ ಹೆಂಗೆ ಸುಳ್ಳಾಡ್ತಾ ಇದ್ದಾರ ಅಂಥೇಳಿ.
ಹೌದು.
ಅಂದ್ರೆ ಒಂದು ಸಣ್ಣ ಬಾಲ್ಯದಲ್ಲೇ ಸಣ್ಣ ಸಣ್ಣ ಕೆಲಸಗಳದು ವಿಷಯಗಳು ಅದರಿಂದ ಅವನು ಪೂರ್ತಿ ಅದರದ್ದು ಸಂಗ್ರಹ ಮಾಡ್ಕೊಂಡಿರ್ತಾನೆ.
ಹಾಂ
ಅದರಿಂದ ಮುಂದೆ ಹಾದಿ ತಪ್ಪಬಹುದು. ಮತ್ತು ಮುಂದೆ ಶಾಲೆಯಲ್ಲಿ ಹೋದ್ಮೇಲೆ ಗೆಳೆಯರೆಲ್ಲ ಇದ್ದಿರ್ತಾರೆ, ಅವರ ಒಂದು ಒಳ್ಳೆಯ ಸಹವಾಸ ಸಿಗಲಿಲ್ಲ ಅಂದ್ರೆ ವಾಮ ಮಾರ್ಗ ಮಾರ್ಗಕ್ಕೆ ಹೋಗಲಿಕ್ಕೆ ಇದಾಗಿರ್ತದೆ ಅವರಿಗೆ.
ಹಾಂ ಅಂದ್ ಅಂದರೆ ನಾವು ಪೋಷಕರು ಯಾವ ರೀತಿಯಾಗಿ ಚಲನವಲನ ಇರ್ತದೋ ಅದನ್ನೇ ಅಡಿಕ್ ಅಡ್ಯಾಕ್ಟ್ ಆಗಿಬಿಡ್ತಾರೆ.
ಹ್ಞೂ ಹಾಂ ಅದನ್ನು ಹಾಂ ಮಾಡ್ಕೊಂಡಿರ್ತಾರೆ.
ಹಾಂ.
ಹ್ಞೂ
ಈಗ ನೋಡೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ಜಾಸ್ತಿ ಮೊರೆ ಹೋಗ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ಮನೆಯೊಳಗೆ ಏನಂತಂದ್ರೆ ಊಟ ಮಾಡ್ಬೇಕಾದ್ರೂ ಮಗುವಿಗೆ ಫೋನ್ ಬೇಕು. ಅದು ಏನಾದರೂ ಎಲ್ಲಿಗಾದರೂ ಹೋಗ್ಬೇಕಾದ್ರೂ ಕೈಯಲ್ಲಿ ಮೊಬೈಲ್ ಬೇಕು ಅವ್ನಿಗೆ. ಸೊ ಅಂಥ ಮಕ್ಕಳ ಅಂಥ ಮಕ್ ಅಂಥ ಮಕ್ಳು ಇರ್ತಾರಲ್ಲ, ಸೊ ಅಂಥ ಮಕ್ಕಳ ಆ ರೀತಿಯಾಗಿ ಬೆಳೆಸ್ತಿರೋದ್ರಿಂದ ಪೋಷಕರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗ ನಮ್ಮ ಪೋಷಕರದೇ ಒಂದು ದೊಡ್ಡ ತಪ್ಪು ಅಂತ ಹೇಳ್ಬೋದು.
ಹ್ಞೂ
ಈಗ ಸಣ್ಣ ಈಗ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ತಿಂಗಳ ಆಗಿ ಇರ್ತಕ್ಕಂಥ ಮಗುವಿಗೆ ಮೊದಲು ಇವರೇ ತೋರಿಸ್ತಾರೆ ಅಲ್ಲಿನ ಚಿತ್ರಗಳು.
ಹ್ಞೂ ಹ್ಞೂ ಹ್ಞೂ
ಈ ಡಬ್ಲ್ಯೂ ಎಚ್ ಒ ಪ್ರಕಾರ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಝೀರೋ ಟು ಎರಡು ವರ್ಷದ ತನಕ ಅಂತೂ ಮಗುವಿಗೆ ಮೊಬೈಲ್ ಕೊಡಲೇಬಾರ್ದು.
ಹೌದು. ಹ್ಞೂ ಹ್ಞೂ
ಆಮೇಲೆ ನೀವು ಐದು ವರ್ಷದ ತನಕ ಹಂಗೆ ಕೊಟ್ರೂ ಕೂಡ ಏನೋ ಒನ್ ಅವರ್ ಅವರಿಗೆ ಬರೀ ಕೆಲವೊಂದು ಅದರಲ್ಲಿ ಚಿತ್ರಗಳನ್ನ ತೋರಿಸ್ಲಿಕ್ಕೆ ಅವಕಾಶ ಕೊಡಬೇಕು.
ಹ್ಞೂ
ಇನ್ನು ಹದಿನೆಂಟು ವರ್ಷಗಳ ತನಕನೂ ಅವರಿಗೆ ಮೊಬೈಲ್ ಕೊಡೇಬಾರ್ದು.
ಹ್ಞೂ
ಈಗ ಕೊಟ್ರೂ ಕೂಡ ಅದನ್ನು ಸ್ವಂತದ್ದಾಗಿರಬಾರ್ದು, ಅದು ಯಾರು ಅಪ್ಪಂದು ಅಮ್ಮಂದು ಇರ್ಬೇಕು.
ಹ್ಞೂ ಹ್ಞೂ
ಅಂದ್ರೆ ಮಕ್ಕಳು ಅದರಲ್ಲಿ ಏನು ನೋಡ್ತಾರೋ ಏನು ಇದನ್ನು ಮಾಡ್ತಾರೋ ಇವ್ರಿಗೆ ಗೊತ್ತಿರಲ್ಲ.
ಹ್ಞೂ
ಯಾವತ್ತು ನಾವು ತುಂಬ ಹೆಮ್ಮೆ ಪಟ್ಕೋತೀವಿ, ಯಾರ ಬಂದಿದ್ರೆ ಏ ನನ್ನ ಮಗನಿಗೆಲ್ಲ ಬರ್ತದ ಅಂತ ಹೇಳ್ತಾರೆ.
ಹೌದು.
ಆದರೆ ಅದು ಒಂದು ಇದು ಕೆಟ್ಟ ಪರಿಣಾಮದಿಂದ ಇವನ್ ಎಲ್ಲ ಮಕ್ಕಳು ಅದರಲ್ಲೇ ಮಗ್ನರಾದರೆ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಅಪ್ಪ ಕೇಳಿದ್ರೆ ಅಪ್ಪ ನಿನ್ಗೆ ಯಾರೋ ಕರಿತಾ ಇದ್ದಾರೆ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹೌದು.
ಅಮ್ಮ ಕೇಳಿದರು ಅದೇ ಥರ ಹೇಳ್ತಾರೆ. ಆದರೆ ಇವ್ರು ಮಾತ್ರ ಹೊರಗೆ ಬಂದು ಬನ್ರಿ ಮಾಮ ಬನ್ರಿ ಅತ್ತೆ ಅಂಥೇಳಿ ಯಾವ ಥರನೂ ಅವರಿಗೆ ಅವಕಾಶ ಇರಲಾರ್ದಂಗೆ ಅಷ್ಟು ಅದರಲ್ಲಿ ಮಗ್ನರಾಗಿರ್ತಾರೆ.
ಹಾಂ
ಆದರೆ ಆ ಮಗುವಿಗೆ ಅದು ಮೊಬೈಲ್ ಇದು ಇದ್ದರೆ ನಾ ಊಟ ಮಾಡ್ತೀನಿ, ಇದು ಇದ್ದರೆ ನಾನು ಕೆಲಸ ಮಾಡ್ತೀನಿ. ಇನ್ನೂ ಕೆಲವೊಬ್ರು ಕಂಡೀಷನ್ ಹಾಕಿರ್ತಾರೆ, ಅಮ್ಮ ನೀ ಹೊರಗಡೆ ಹೋಗ್ತೀಯಲ್ಲ ನಾನು ಬರಲ್ಲ, ನೀ ಮೊಬೈಲ್ ಕೊಟ್ರೆ ನಾ ಇಲ್ಲೇ ಇರ್ತೀನಿ ಅಂತೂ ಕೂಡ ಹೇಳಂಥ ಮಕ್ಕಳನ್ನು ಕೂಡ ಇದ್ದಿರ್ತಾರೆ.
ಹೌದೌದು. ಹಾಂ ಹಾಂ ಈ
ಹ್ಞೂ ಆದರೆ ಈ ಥರ ನಾವು ಮಕ್ಕಳಿಗೆ ಒಟ್ಟ ಕೊಡಲಿಕ್ಕೆ ಹೋಗ್ಬಾರ್ದು ನೋಡ್ರಿ. ಹ್ಞೂ
ಹೌದು. ಈಗ ಇನ್ನೊಂದು ಏನಂತಂದ್ರೆ, ನಾವು ಮಕ್ಕಳ ಆಸಕ್ತಿಯನ್ನು ತಿಳ್ಕೊಳ್ಳಾರ್ದೇನೆ ಪೋಷಕರು ಹೊರೆ ಹಾಕ್ತಿದ್ದಾರೆ.
ಹ್ಞೂ ಹ್ಞೂ
ನನ್ನ ಮಗ I A S ಆಗಬೇಕು, ನನ್ನ ಮಗ ಕೆ ಎಸ್ ಓದಬೇಕು, ನನ್ನ ಮಗ ಮೆಡಿಕಲೇ ಓದಬೇಕು, ನನ್ನ ಮಗ ಇಂಜಿನಿಯರೇ ಓದಬೇಕು, ಇದೇ ಓದಬೇಕು ಅಂತ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಅಂದ್ರೆ ಪೋಷಕರ ಆಸಕ್ತಿ ಏನಿದೆಯಲ್ಲ ಅದು ಮಕ್ಕಳ ಮಕ್ಕಳ ಮೇಲೆ ಹೊರೆ ಆಗ್ತಿದೆ ಏನಂತ.
ಹ್ಞೂ ಅದಕ್ಕೆ ಕೆಲವೊಬ್ರು ಹೇಳ್ತಾರೆ, ಒಬ್ಬರು ಕೆ ಪಿ ಪುತ್ತೂರಾಯ್ ಅಂಥೇಳಿ, ಅವರು ಅವರು ಮೆಡಿಕಲ್ ಇದರಲ್ಲಿ ಕೂಡ ಬಂದಿರತಕ್ಕಂಥವ್ರು.
ಹಾಂ ಹಾಂ
ಒಬ್ಬಳು ವಿದ್ಯಾರ್ಥಿನಿ, ಸರ್ ನನಗೆ ಫೇಲ್ ಮಾಡಿ. ಏನಮ್ಮ ಎಲ್ಲರೂ ಪಾಸ್ ಮಾಡಿ ಅಂತ ಹೇಳಿದರೆ ನೀನು ಫೇಲ್ ಮಾಡಿ ಅಂತ ಹೇಳ್ತೀಯಲ್ಲ ಅಂದ್ರೆ, ಇಲ್ಲ ನಮ್ಮ ಅಪ್ಪಗೆ ಬುದ್ಧಿ ಬರಬೇಕು ಸ್ವಲ್ಪ, ಯಾಕಂದ್ರೆ ನಂಗೆ ಇಷ್ಟನೇ ಇರಲಿಲ್ಲ, ನಂಗೆ ಬೇರೆ ಸಬ್ಜೆಕ್ಟ್ ತಗೋಬೇಕಾಗಿತ್ತು, ಅವರು ಒತ್ತಾಯಕ್ಕಾಗಿ ಮಾಡಿದ್ದಾರೆ.
ಹೌದು. ಹಾಂ ಹಾಂ
ಇನ್ನೊಬ್ಬರು, ಇಲ್ಲ ಸರ್ ನಮಗೆ ನಾನು ಮೆಡಿಕಲ್ ಓದಿದರೆ ಡೌರಿ ಜಾಸ್ತಿ ಬರ್ತದೆ ಅಂಥೇಳಿ ಅದಕ್ಕೆ ಓದ ಓದ ಅಂತ ಹೇಳಿದರೆ ನನಗಿದ್ರಾಗ ಇಂಟ್ರೆಸ್ಟೇ ಇಲ್ಲ.
ಹಾಂ
ಇನ್ನು ಕೆಲವೊಬ್ರಿಗೇನು ನಮ್ಮ ಮನೆಗೆ ಯಾರೂ ಆಗಿಲ್ಲಪ್ಪ, ನೀನು ಡಾಕ್ಟ್ರ್ ಆಗ್ಬೇಕು, ಆದ್ರೆ ಅವನ ಕೆಪಾಸಿಟಿ ಅಷ್ಟು ಇರ್ತದೋ ಇಲ್ಲೋ, ಅವನಿಗೆ ಇಂಟ್ರೆಸ್ಟು ಬೇರೆದ್ರಲ್ಲಿ ಇದ್ದಿರ್ತದೆ, ಆದರೆ ಇವ್ರ ಆಸಕ್ತಿ ಅವನ ಇದ್ರಾಗ ತುಂಬಿರ್ತಾರೆ.
ಹಾಂ ಹೌದು ಹೌದು
ಹೀಗಾಗಿ ಮಗುವಿಗೆ ಒತ್ತಡದ ಇದನ್ನು ಮಾಡಬೇಕಾಗ್ತದ. ಈಗ ತುಂಬ ಒತ್ತಡಕ್ಕೆ ಒಳಗಾಗಿ ಅಪಘಾತಕ್ಕೂ ಅಪಾಯಕ್ಕೂ ಕಾರಣ ಆಗ್ಬೇಕಾಗ್ತದೆ. ಹ್ಞೂ
ಹೌದೌದು. ಈಗ ಹಾಗಾದ್ರೆ ಪೋಷಕರ ಪಾತ್ರ ಏನು, ಏನು ಮಾಡ್ಬೇಕು ಅವರು?
ಹ್ಞೂ ಅಂದ್ರೆ ಅವನ ಮಗುವಿನ ಆಸಕ್ತಿ ಏನಿರ್ತದಲ್ಲ ಅದನ್ನು ಅರಿತುಕೊಂಡೇ ಮಾಡಬೇಕು.
ಹಾಂ
ಈಗ ಎಲ್ಲರೂ ನೋಡ್ರಿ, ಈ ಕನ್ನಡ ಮಾಧ್ಯಮ ಇಂಗ್ಲೀಷ್ ಮಾಧ್ಯಮ ಅಂತ ಹೇಳ್ತೀವಿ. ನಮ್ಮ ಮಕ್ಕಳಿಗೆ ಸರಿ ಇದನ್ನೇ ಬರಲ್ಲ ಕನ್ನಡದೇ, ಆದರೆ ಇಂಗ್ಲೀಷದು ನಮಗೂ ಒಂದು ಹುಚ್ಚಿರ್ತದ, ಅಯ್ಯೋ ಏನು ಕನ್ನಡ ಮೀಡಿಯಮ್ ಬರೀ ಸರ್ಕಾರಿ ಶಾಲೆಗೆ ಕಳಿಸ್ತಾ ಇದ್ದೀಯಾ ಅಂತ ಕೇಳ್ತಾರೆ.
ಹೌದು ಹೌದು ರೀ
ಆದ್ರೆ ನಮ್ಮ ಮಗುವಿನ ಕೆಪಾಸಿಟಿ ಏನದ, ನಮ್ಮ ಎಲ್ಲ ಮಕ್ಕಳ ಜೊತೆ ನಮ್ಮ ಮಗುವನ್ನು ಹೋಲಿಕೆ ಮಾಡಬಾರ್ದು ನಾವು.
ಹೌದು ರೀ ಹಾಂ
ನಮ್ಮ ಮಗುವಿನ ಸಾಮರ್ಥ್ಯ ಏನದಲ್ಲ ಅದನ್ನು ನೋಡಿಕೊಂಡು ನಾವು ಅವನಿಗೆ ಯಾವುದು ಇಷ್ಟ, ಯಾವುದರಲ್ಲಿ ಆಸಕ್ತಿ ಅದ. ಕೆಲವೊಂದು ಮಕ್ಕಳಿಗೆ ಆಟದಲ್ಲಿ ಇರ್ಬೋದು, ಕೆಲವೊಂದು ಮಕ್ಕಳಿಗೆ ಪಾಠದಲ್ಲಿ ಇರ್ಬೋದು, ಚಿತ್ರಕಲೆ ಇರ್ಬೋದು, ಮತ್ತು ಬೇರೆ ಬೇರೆ ಇರ್ಬೋದು.
ಹಾಂ
ಅವನ ಆಸಕ್ತಿಗೆ ಅನುಗುಣವಾಗಿ ನಾವು ಅವನಿಗೆ ಪ್ರೋತ್ಸಾಹ ಕೊಡಬೇಕು.
ಹಾಂ ಹಾಂ
ನಮ್ಮ ಆಸಕ್ತಿನೇ ಅವನ ಆಸಕ್ತಿ ಆಗಲ್ಲ.
ಹಾಂ ಮೇಡಮ್, ಈಗ ನಾವು ಮಕ್ಕಳನ್ನು ಬೆಳೆಸುವ ಹಂತಗಳನ್ನು ಒಂದೊಂದಾಗಿ ಹೇಳ್ತಾ ಹೋಗೋಣ.
ಹ್ಞೂ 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 ಹ್ಞೂ
ಏನಂತಂದ್ರೆ ಈಗ ನೀವು ಅಂದರೆ ಬಾಲ್ಯದಿಂದ ಐದು ವರ್ಷದವರೆಗೆ, ಸೊ ಅಂಥ ಮಕ್ಕಳಿಗೆ ಯಾವ ರೀತಿಯಾಗಿ ಪೋಷಣೆ ಮಾಡಬೇಕು?
ಹ್ಞೂ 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 ಈಗ ಅಂಥ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲೇ ಸಣ್ಣ ಸಣ್ಣ ಕೆಲಸಗಳು, ಈಗ ಒಂದು ಅವನು ಬೆಳಗ್ಗೆ ಎದ್ದು ಹಿಡ್ದನು ಕೂಡ ಈಗ ತನ್ನ ಕೆಲಸಗಳು, ತನ್ನ ವಸ್ತುಗಳೇನವ ನೀಟಾಗಿ ಇಟ್ಕೊಳ್ತಕ್ಕಂಥದ್ದು. ಆಮೇಲೆ ಬೆಳಗ್ಗೆ ಅವನ ಕೆಲಸಗಳು, ಈಗ ಒಂದು ಹಾಲು ಕುಡ್ದದ, ಚಹಾ ಕುಡ್ದದ ಅಂದ್ರೆ ಆ ಲೋಟವನ್ನು ತೊಳೆದಿಡ್ತಕ್ಕಂಥದ್ದು.
ಹ್ಮ್.
ಸಣ್ಣ ವಯಸ್ಸು ಇರ್ಬೋದು, ಇಲ್ಲ ಅಂದ್ರೆ ಎಲ್ಲೋ ಒಂದು ಕಡೆ ಹಾಕಿ ಈ ಕಡೆ ಒಂದು ಒಗೀತದ, ಈ ಕಡೆ ಒಂದು ಒಗೀತದ.
ಹೌದು.
ಅಂದರೆ ಸಣ್ಣ ವಯಸ್ಸಿನಲ್ಲೇ ಸಣ್ಣ ದೊಡ್ಡ ಕೆಲಸ ಅಲ್ಲ, ಅವರವರ ವಯಸ್ಸಿಗೆ ಅನುಗುಣವಾಗಿ ಸಣ್ಣ ಸಣ್ಣ ಕೆಲಸಗಳನ್ನು ಕೊಡಬೇಕು.
ಹಾಂ ಹಾಂ ಅಂದರೆ ನಾವು ಏನಂತಂದ್ರೆ ಮಕ್ಕಳದ ಬೆಳವಣಿಗೆ ಜೊತೆಗೆ ನಾವು ಮನೆ ಕೆಲಸ ಆಗಿರ್ಬೋದು ಅಥವಾ ಬೇರೆ ಕೆಲಸ ಆಗಿರ್ಬೋದು ತಾವಾಗೇ ಮಾಡ್ಕೊಳ್ಬೇಕು.
ಹ್ಞೂ ಹಾಂ, ಮನೆ ಕೆಲಸನೂ ಕೂಡ ಕಲಿಸ್ಬೇಕು ಅವರಿಗೆ. ಹ್ಞೂ, ಮಾಡ್ಬೇಕು ಅವರು.
ಹಾಂ.
ಹ್ಞೂ
ಈಗ ನಾವು ಐದು ವರ್ಷದಿಂದ ಹನ್ನೆರಡು ವರ್ಷದವರೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಈ ಒಂದು ವಯಸ್ಸು ಅಂತ ಹೇಳ್ತೀವಿ.
ಹ್ಞೂ ಹಾಂ,
ಸೊ ಇಲ್ಲಿ ನಾವು ಯಾವ ರೀತಿಯಾಗಿ ಅವರಿಗೆ ಸುಸಂಸ್ಕೃತಿ ಆಗಿರ್ಬೋದು ಅಥವಾ ಜೀವನದ ಬಗ್ಗೆ ಆಗಿರ್ಬೋದು ಅಥವಾ ಬೇರೆಯವರ ಜೊತೆಗೆ ಒಡನಾಟ ಯಾವ ರೀತಿಯಾಗಿರ್ಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ಈಗ ಅದಕ್ಕೆ ಹೇಳ್ತಾರ ತಾಡಯ ದಶ ವರ್ಷಣೆ ಅಂದರೆ ಈ ವರ್ಷದಲ್ಲಿ ಆ ಏಜಿನ ಹಂತದಲ್ಲಿ ಮಕ್ಕಳಿಗೆ ಎಲ್ಲ ಕೆಲಸಗಳನ್ನು ಕಲಿಸ್ಬೇಕು ನಾವು.
ಹ್ಞೂ
ಈಗ ಅವನಿಗೆ ಅಂಥದ್ದು ಹೊರಗಡೆ ಹೋಗಬೇಕು, ಒಂದು ತರಕಾರಿ ತೊಗೊಂಡು ಬಾ ಅಂತ ಹೇಳಿದ್ರೆ ಹೀರೆಕಾಯಿ ಯಾವುದು ಗೊತ್ತಿಲ್ಲ, ಕುಂಬಳಕಾಯಿ ಯಾವುದು ಅಂತ ಗೊತ್ತಿಲ್ಲ ಕೆಲವೊಂದು ಮಕ್ಕಳಿಗೆ.
ಹಾಂ ಡಿಫ್ರೆನ್ಸ್. ಹಾಂ
ಯಾಕಂದ್ರೆ ನಮ್ಮ ಜೊತೆ ಅವನು ಬರಲ್ಲ, ಇಲ್ಲಮ್ಮ ನಾನು ಬರಲ್ಲ ನೀನೇ ತೊಗೊಂಡು ಬಾ ಅಂತ ಹೇಳ್ತಾನೆ, ಅಥವಾ ಅಪ್ಪ ತರ್ಬೋದು, ಇನ್ನಿತರ ಮನೆಯಲ್ಲಿ ಯಾರು ಇದ್ದಿರ್ತಾರೋ ಅವ್ರು ತರ್ಬೋದು. ಅಂದರೆ ಮಗುವನ್ನು ನಾವು ಎಲ್ಲದಕ್ಕೂ ಕರ್ಕೊಂಡು ಹೋಗ್ಬೇಕು, ಎಲ್ಲ ಕಲಿಸ್ಬೇಕು.
ಹಾಂ
ಸಣ್ಣ ಪುಟ್ಟ ಕೆಲಸಗಳಿದ್ದರೂ ಕೂಡ ಅವ್ರಿಗೆ ಹೇಳಬೇಕು.
ಹ್ಞೂ
ಈ ಬಸ್ನಲ್ಲಿ ಹೋಗಿರ್ತೀವಿ, ನೀನೇ ಟಿಕೆಟ್ ತೆಗೆಸು, ಅಥವಾ ಬಸ್ಸಿನಾಗ ಕೂತಿರ್ತಾನೆ, ಇಲ್ಲಿಂದ ಕಲಬುರ್ಗಿಗೆ ಎಷ್ಟು ಕಿಲೋಮೀಟ್ರ್. ಈ ಶಿಕ್ಷಣ ಅಂದರೆ ಬರೀ ನಾವು ಕ್ಲಾಸ್ ರೂಮಿನಲ್ಲೇ ಕಲಿಯೋದಿಲ್ಲ, ಹೊರಗಡೆನೂ ತುಂಬ ಕಲಿತಕ್ಕಂಥದ್ದಿದೆ.
ಹಾಂ
ಮಕ್ಕಳು ನಾವು ನೋಡಿ ಕಲಿತೀವಿ, ಕೇಳಿ ಕಲಿತೀವಿ, ಮಾಡಿ ಕಲಿತೀವಿ.
ಹೌದು.
ಹಾಂ, ಈ ಥರ ಇದ್ದಿರ್ತದೆ. ಅಂದರೆ ನಾವು ಅವನಿಗೆ ಈಗಿನ ಇದರಲ್ಲಿ ಒಂದು ಎರಡು ಮಕ್ಕಳು ಇರೋದ್ರಿಂದ ಮಕ್ಕಳಿಗೆಲ್ಲ ಕೆಲ್ಸಕ್ಕೆ ಹಚ್ಚಬಾರ್ದು ಅಂತ ಹೇಳ್ತೀವಿ.
ಹೌದು.
ಆದ್ರೆ ಅದು ತಪ್ಪು. ಅದನ್ನೇ ಅದು ಮೈಗೂಡಿಸ್ಕೊಂಡಿತು ಅಂದರೆ ಅವನು ದೊಡ್ಡವಾದ್ಮೇಲೂ ಕೂಡ ಅವನು ಏನು ಕೆಲಸ ಮಾಡಲಿಕ್ಕೂ ಅವನ ಮನಸ್ಸು ಒಪ್ಪಲ್ಲ.
ಹಾಂ ಹಾಂ
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂಥೇಳಿ.
ಹೌದೌದು.
ಅದಕ್ಕಾಗಿ ನಾವು ಸಣ್ಣ ಇದರಲ್ಲೇ ಕೂಡ ಸಣ್ಣ ಸಣ್ಣ ಕೆಲಸಗಳಿಗೆ ಅವನ ಏಜಿನ ಪ್ರಕಾರ ಅವನಿಗೆಲ್ಲ ಕೆಲಸಗಳನ್ನು ನಾವು ಕಲಿಸ್ಬೇಕು.
ಹಾಂ ಹಾಂ
ಈವನ್ ಈಗ ನಮ್ಮ ಮಗು ಇದ್ದರೂ ಕೂಡ ಅವನು ಮೆಡಿಕಲ್ಗೆ ಹೋಗಬೇಕಿದ್ದರೂ ಕೂಡ ಈವನ್ ಎಲ್ಲ ಇಲ್ಲಮ್ಮ ನಾನೇ ನೀನು ಕಸ ಬಳಿದ್ಬಿಡು, ನಾನು ಎಲ್ಲ ಒರೆಸ್ತೀನಿ, ಮನೆ ಒರೆಸ್ತೀನಿ ಅನ್ನೋದು ಒಂದು ಇದು. ಅದ್ರ ತುಂಬ ಹೌದು, ನಮ್ಮದೇ ಒಂದು ಉದಾಹರಣೆ, ನಮಗೆ ತುಂಬ ಹೆಮ್ಮೆ ಅನ್ನಿಸ್ತದೆ.
ಖುದ್ದಾಗಿ ನಿಮ್ಮ ಮನೆಯೊಳಗೆ. ಹಾಂ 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 ಹಾಂ
ಯಾಕಂದ್ರೆ ಇಲ್ಲಾಂದ್ರೆ ನಾನು ಮೆಡಿಕಲ್ಲು, ನಾನು ಇದ್ರಾಗೆಲ್ಲ ಬಂದದ, ನಾನು ಡಾಕ್ಟ್ರ್ ಆಗವ, ಇದು ಕೆಲಸ ಯಾಕೆ ಮಾಡಬೇಕು ಅಂಥೇಳಿ ಆ ಒಂದು ಮನೋಭಾವನೆ ಇದ್ದಿರ್ತದಲ್ಲ, ಆ ಥರ ಮಕ್ಕಳ ಮನಸ್ಸಿನಲ್ಲಿ ಬರಬಾರ್ದು.
ಹೌದು.
ಅವ್ರಿಗೆ ಎಲ್ಲ ಕೆಲಸವನ್ನು ಕಲಿಬೇಕು ಅವರು.
ಹಾಂ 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 ಈಗ ನಮಗೆ ನಾವು ನೋಡೋದಾದ್ರೆ ಹನ್ನೆರಡರಿಂದ ಹದಿನೆಂಟು ವರ್ಷ ಈ ಒಂದು ವಯಸ್ಸು ಏನದಲ್ಲ ಬಹಳಷ್ಟು ಚಂಚಲತೆಯಿಂದಿರುವಂಥ ವಯಸ್ಸು, ಮತ್ತು ಅವರು ಎಲ್ಲಿ ದಾರಿ ಬಿಟ್ಟು ಬಿಡ್ತಾರೋ, ಒಳ್ಳೆ ದಾರಿನ ಹಿಡಿಯೋದಿಲ್ವೋ ಅನ್ನೋದು ಒಂದಷ್ಟು ಗೊಂದಲ ಇರ್ತದೆ.
ಹ್ಞೂ ಹ್ಮ್ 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 ಈಗ ಹನ್ನೊಂದು ವರ್ಷದಿಂದ ಹದಿನೆಂಟು ವರ್ಷ ತನಕ ಹಾರ್ಮೋನುಗಳ ಬೆಳವಣಿಗೆ ಆಗಿರ್ತದೆ.
ಹೌದು.
ಅಲ್ಲಿ ಮಕ್ಕಳು ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಾರೆ, ಎಲ್ಲದಕ್ಕೂ ತರ್ಕ, ಎಲ್ಲದಕ್ಕೂ ಚರ್ಚೆ.
ಹ್ಞೂ ಹ್ಞೂ
ಈಗ ಹೇಳ್ತಾರೆ, ಏ ಇಲ್ಲ ಗುಡಿಗೆ ಹೋಗ್ಬೇಕು, ಯಾಕೆ ಹೋಗ್ಬೇಕು ಗುಡಿಗೆ ಅಂತ ಕೇಳ್ತಾರೆ.
ಹೌದು.
ಇಲ್ಲ ಪ್ರದಕ್ಷಿಣೆ, ಪ್ರದಕ್ಷಿಣೆ ಯಾಕೆ ಹಾಕಬೇಕು? ಇಲ್ಲ ಹನ್ನೊಂದು ಹಾಕಬೇಕು ಪ್ರದಕ್ಷಿಣೆ, ಯಾಕೆ ಹನ್ನೊಂದೇ ಯಾಕೆ ಹಾಕಬೇಕು? ಆಮೇಲೆ ಈಗ ದೇವಸ್ಥಾನದಲ್ಲ ತೀರ್ಥ ತಗೋಬೇಕು, ತೀರ್ಥ ಯಾಕೆ ತಗೋಬೇಕು, ನಾ ಮನೆಗೆ ನೀರು ಕುಡಿದು ಬಂದಿನಲ್ಲ ಅಂಥೇಳಿ ಅವ್ರು ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಿರ್ತಾರೆ.
ಹೌದು. ಒಂದು ಪ್ರಶ್ನೆ. ಹಾಂ.
ಅಂದ್ರೆ ನಾವು ಅವರಿಗೆ ಸುಮ್ಮನೆ ಬೈದು ಬಿಡ್ತೀವಿ. ನಾವು ಸುಮ್ಮನೆ ಹೇಳಿದ ಕೇಳಿಕ್ ಬರಂಗಿಲ್ಲ, ಏನಾರ ಒಂದು ವಾದಿಸ್ತೀ ಅಂತ ಬೈತೀವಿ.
ಹೌದು ರೀ.
ಅಂದ್ರೆ ಅವ್ರಿಗೆ ತಕ್ಕಂತೆ ನಾವು ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ಕೂಡ ನಾವು ಹೇಳಬೇಕು.
ಹೌದು ರೀ.
ನಾವು ನಿರಂತರವಾಗಿ ಮಾಡುವುದರಿಂದ ಏನಾಗಿರ್ತದ, ಆ ಮಕ್ಕಳಿಗೆ ಸಹಜ ಪರಿವರ್ತನೆ.
ಹಾಂ.
ಇವನ್ ನನ್ನ ಮಗುವಿಂದೇ ಒಂದು ಹೇಳಬೇಕಂದ್ರೆ, ಕಾಲೇಜ್ನಲ್ಲಿದ್ದಾಗ ಪಿ ಯು ಸಿದಲ್ಲಿ ಕೂಡ ಅವರಿಗೆ ಮೊಬೈಲ್ ಕೊಡಲ್ಲ ಅವರಿಗೆಲ್ಲ.
ಹೌದು ರೀ.
ಅವರೇನು ಕದ್ದು ಮುಚ್ಚಿ ರಾತ್ರಿ ಹನ್ನೆರಡು ಒಂದು ಗಂಟೆಗೆಲ್ಲ ಫೋನ್ ಮಾಡೋರು.
ಹಾಂ.
ನಮಗೆಲ್ಲ ಏನೋ ಈಗ ಸಹಜ, ಅವರಿಗೆಲ್ಲ ಮುಗಿದ ಮೇಲೆ ಗುಡ್ ನೈಟ್ ಅಮ್ಮ ಅಂಥೇಳಿ.
ಹೌದು.
ನಮಗೆಲ್ಲ ಮೊದಲಿನ ಪದ್ಧತಿ ಶುಭರಾತ್ರಿ.
ಹಾಂ.
ಅವು ನಾವು ಹೇಳ್ತಾ ಹೇಳ್ತಾ ಇದ್ದಂಗೆ ಆ ಮಗುವಿಗೂ ಕೊನೆಗೆ ಏನಾಯಿತು, ಅವನು ಶುಭರಾತ್ರಿ ಅಂತ ಶುರು ಮಾಡ್ದ.
ಶುರು ಮಾಡೋದು.
ಹಾಂ, ಅಂದ್ರೆ ಕೊನೆಗೆ ಫೋನ್ ಇಡೋ ಮುಂದೆ ಶುಭರಾತ್ರಿ ಅಮ್ಮ ಅಂಥೇಳಿ. ಅದಕ್ಕೆ ಇನ್ನೊಬ್ಬ ಅವ್ರ ಅಣ್ಣ ಸುಮ್ಮ ಮಜಾಕ್ ಮಾಡ್ತಿದ್ದ, ಏನಮ್ಮ ನಿಮ್ಮ ದಿನ ಶುಭರಾತ್ರಿ ಆಯ್ತಾ ಇಲ್ಲ ಅಂಥೇಳಿ.
ಹಾಂ. ಹಾಂ ಹಾಂ ಹಾಂ.
ಆದರೆ ಇನ್ನೂ ಆಗಿಲ್ಲಪ್ಪ ಅಂತ ಹೇಳ್ತಿದ್ದೆ.
ಹಾಂ.
ಅಂದರೆ ನಾವು ಮಕ್ಕಳಿಗೆ ನಿರಂತರವಾಗಿ ಅವರಿಗೆ ಅದರ ಬಗ್ಗೆ ಆಸಕ್ತಿ ಇರಲ್ಲ, ಅದು ನಿರಂತರವಾಗಿ ಕೆಲಸ ಮಾಡ್ತಾ ಹೋದಂಗೆ ಆಸಕ್ತಿನೂ ಕ ಆಗಿರ್ತದೆ.
ಹಾಂ ಹಾಂ.
ಅದಕ್ಕಾಗಿ ನಾವು ಪಾಲಕರು, ಮನೆಯ ವಾತಾವರಣ ನಾವು ಆ ಥರ ಇತ್ತು ಅಂದರೆ ಮಗು ಸಹಜವಾಗಿ ಅದಕ್ಕೆ ಹೊಂದಿಕೊಂಡು ಅದರ ಪ್ರಕಾರ ನಡಿಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಅಂದರೆ ನಾವು ಪೋಷಕರು ಯಾವ ರೀತಿಯಾಗಿ ನಮ್ಮ ಚಲನವಲನ ಇರ್ತದೆ
ಹ್ಞೂ ಹಾಂ, ನಮ್ಮನ್ನು ಕೂಡ ಮಗು ನಮ್ಮದೇ ಅಬ್ಸರ್ವೇಷನ್ ಮಾಡಿರ್ತದೆ.
ಫಾಲೋ ಅಪ್ ಮಾಡ್ತದೆ.
ಹಾಂ.
ಹಾಂ.